ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟಿ hamsha ಬಿಗ್ ಬಾಸ್ನಿಂದ ಹೊರಬಿದ್ದು 3 ವಾರ ಆಗೋಯ್ತು. ಆದ್ರೆ ಇವತ್ತಿಗೂ ಕೂಡ ಹಂಸಾರನ್ನ ಜನ ಮರೆತಿಲ್ಲ. ನಟಿ hamsha ಇಷ್ಟು ವರ್ಷ ಬಣ್ಣದ ಬದುಕಲ್ಲಿ ಸಾಧನೆ ಮಾಡಿದ್ದು ಒಂದ್ ಕಡೆ ಆದ್ರೆ ಬಿಗ್ ಬಾಸ್ಗೆ ಬಂದು ಹೋಗಿದ್ದೆ ಇನ್ನೊಂದ್ ಕಡೆ. ಇಷ್ಟು ದಿನ ನಟಿ ಹಂಸಾರನ್ನ ಬರೀ ಸೀರಿಯಲ್ actress hamsha ಅಂತ ಗುರುತಿಸ್ತಿದ್ರು. ಆದ್ರೀಗ Big'ಬಾಸ್ ಹಂಸ ಅಂತ ಗುರುತಿಸೋದಕ್ಕೆ ಶುರು ಮಾಡಿದ್ದಾರೆ. ಇಂತಹದ್ದೊಂದು ಕ್ರೆಡಿಟ್ ತಂದುಕೊಟ್ಟಿದ್ದು Bigg boss. ಆದ್ರೀಗ ಇದೇ ಹಂಸಗೆ ಹೊಸದೊಂದು ಸಂಕಷ್ಟ ಶುರುವಾಗಿದೆ. ಬಿಗ್ ಬಾಸ್ನಿಂದ ಹೊರ ಹೋಗಿ 2 ವಾರ ಆದ ಬಳಿಕ ನಟಿ hamsha ವಿರುದ್ಧ ದೂರು ದಾಖಲಾಗಿದೆ. ಇದು ಇವರ ಬಣ್ಣದ ಬದುಕಿನ ಮೇಲೆ ದೊಡ್ಡ ಹೊಡೆತ ಕೊಡೋ ಸಾಧ್ಯತೆ ಇದೆ. ಇನ್ನು ಮುಂದೆ ಇವರನ್ನ ಯಾವುದೇ ಧಾರಾವಾಹಿಯಲ್ಲಿ ಸೇರಿಸ್ಕೊಳ್ಬಾರ್ದು ಅಂತ ದೂರು ನೀಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, Bigg Boss Kannada season 11 ಸ್ಪರ್ಧಿಯಾಗಿ ಎಂಟ್ರಿಯಾಗಿದ್ದ hamsha ಪ್ರತಾಪ್ ಇದ್ದಿದ್ದು ಕೆಲವೇ ದಿನ ಆದ್ರೂ ತುಂಬಾನೇ ಗಮನ ಸೆಳೆದಿದ್ರು. ಅದರಲ್ಲೂ ಲಾಯರ್ ಜಗದೀಶ್ ಜೊತೆ ಇದ್ದ ಇವರ ರೀತಿಯನ್ನ ತುಂಬಾ ಜನ ಇಷ್ಟಪಡ್ತಿದ್ರು. ಕರ್ನಾಟಕದ ಕ್ರಶ್ ಆಗಿಯೂ hamsha ಮತ್ತು ಜಗದೀಶ್ ಬಿರುದು ಪಡೆದಿದ್ರು. Bigg boss ಮನೆಗೆ ಹೋದ ಎರಡನೇ ವಾರಕ್ಕೇನೆ ಕ್ಯಾಪ್ಟನ್ ಆಗಿದ್ರು. ಬಹುಶಃ ಹೀಗಾಗಿಯೋ ಏನೋ ಕ್ಯಾಪ್ಟನ್ಸಿ ನಡೆಸೋದ್ರಲ್ಲಿ ವೀಕ್ ಆಗಿದ್ರು. ಇದು ನಟಿ ಹಂಸಾಗೆ ಸ್ವಲ್ಪ ಹಿನ್ನಡೆಯಾಯಿತು. ಆದ್ರೆ ಇದ್ದಕ್ಕಿದ್ದಂತೆ ಜಗದೀಶ್ರಿಂದ ದೂರವಾದ ನಟಿ hamsha ತಮ್ಮ ವರಸೆಯನ್ನೇ ಬದಲಿಸಿದ್ರು. ಇದು ಎಲ್ಲೋ ನಟಿ ಹಂಸಾಗೆ ದೊಡ್ಡ ಹೊಡೆತ ಕೊಟ್ಟಿತ್ತು. ಜಗದೀಶ್ ಹೊರಗೆ ಹೋದ ಎರಡೇ ವಾರಕ್ಕೆ ನಟಿ hamsha ಕೂಡ Bigg boss ಮನೆಯಿಂದ ಹೊರಬಂದಿದ್ರು. ಇದೆಲ್ಲ ಆಗಿ ಈಗ 3 ವಾರ ಆಗ್ತಾ ಬಂತು. ಇಂಥ ಹೊತ್ತಲ್ಲೇ ಹೊಸದೊಂದು ವಿವಾದ ನಟಿ hamsha ಅವರ ಕೊರಳು ಸುತ್ತಕೊಂಡಿದೆ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದಿದ್ದೆ ನಟಿ ಹಂಸಾಗೆ ಕಂಟಕವಾಗಿ ಕಾಡೋದಕ್ಕೆ ಶುರುವಾಗಿದೆ. ಆತ್ಮೀಯರೇ, ನಟಿ hamsha ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲು ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ರು. ಈ ಧಾರಾವಾಹಿಯಲ್ಲಿ ರಾಜಿ ಅನ್ನೋ ನೆಗೆಟಿವ್ ಪಾತ್ರದ ಮೂಲಕ ತುಂಬಾನೇ ಜನಪ್ರಿಯರಾಗಿದ್ರು. ಯಾವುದೇ ಧಾರಾವಾಹಿಯಾಗ್ಲಿ ವೀಕ್ಷಕರು ಆ ಧಾರಾವಾಹಿಯನ್ನ ನೋಡ್ತಾ ನೋಡ್ತಾ ಆ ಪಾತ್ರದ ಜೊತೆ ತುಂಬಾ ಹತ್ತಿರ ಆಗಿ ಬಿಡ್ತಾರೆ. ಧಾರಾವಾಹಿಯಲ್ಲಿ ನಡೆಯೋ ಕಥೆಗಳು ನಮ್ಮ ಸುತ್ತ ನಡೀತದೆ, ಅಲ್ಲಿನ ಪಾತ್ರಗಳು ನಮ್ಮ ನಡುವೆಯೇ ಇದೆ ಅನ್ನೋ ರೀತಿ ಭಾವಿಸ್ತಾರೆ. ಯಾವುದೇ ಪಾತ್ರಕ್ಕೆ ಖುಷಿಯಾದಾಗ ತಾವು ಸಂಭ್ರಮಿಸ್ತಾರೆ, ನೋವಾದಾಗ ಬೇಸರಗೊಳ್ತಾರೆ. ಖಳನಾಯಕ ಅಥವಾ ಖಳನಾಯಕಿ ಪಾತ್ರದಲ್ಲಿದ್ದವರನ್ನ ಜನ ಒಪ್ಕೊಳ್ಳೋದು ತುಂಬಾ ಕಮ್ಮಿ. ಆದ್ರೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದ ನಟಿ hamsha ಅವರ ರಾಜಿ ಪಾತ್ರವನ್ನ ಜನ ತುಂಬಾ ಇಷ್ಟಪಟ್ಟಿದ್ರು. ಹೀಗಿರುವಾಗ ಇದ್ದಕ್ಕಿದ್ದಂತೆ ನಟಿ hamsha ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯನ್ನ ತೊರೆದು Bigg boss ಮನೆಗೆ ಎಂಟ್ರಿ ಕೊಟ್ಟಿದ್ರು. ಇದೇ ಅವರಿಗೆ ಈಗ ಕಂಟಕ ಆಗಿದೆ. ಆತ್ಮೀಯರೇ, ನಟಿ hamsha ತಮ್ಮ ಪಾತ್ರವನ್ನ ಬಿಟ್ಟು ಹೋಗುವಾಗ ಅಂದ್ರೆ ಧಾರಾವಾಹಿಯಿಂದ ದೂರ ಉಳಿಯುವಾಗ ಇಡೀ ತಂಡಕ್ಕೆ ಯಾವುದೇ ಮಾಹಿತಿ ನೀಡಿರ್ಲಿಲ್ವಂತೆ.
ಒಂದು ದಿನ ಇದ್ದಕ್ಕಿದ್ದಂತೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ನಿರ್ದೇಶಕ ಆರೂರು ಜಗದೀಶ್ ಅವರಿಗೆ ಕರೆ ಮಾಡಿದ್ದ ನಟಿ hamsha, 40 ದಿನಗಳ ಕಾಲ ಸಿನಿಮಾ ಚಿತ್ರೀಕರಣಕ್ಕಾಗಿ ವಿದೇಶಕ್ಕೆ ಹೋಗ್ತಿದ್ದೇನೆ, ಹೀಗಾಗಿ ಸದ್ಯಕ್ಕೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಮುಂದುವರಿಯೋದಕ್ಕೆ ಆಗಲ್ಲ ಅಂತ ಹೇಳಿದ್ರಂತೆ. ಇವರ ಮಾತು ನಂಬಿದ್ದ ನಿರ್ದೇಶಕರು ಇದು ನಿಜವೇ ಇರಬಹುದು ಅಂತ ನಂಬಿದ್ರು. ಹಾಗೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನ ರಾಜಿ ಪಾತ್ರವನ್ನ ಅಲ್ಲಿಗೆ ಸ್ಟಾಪ್ ಮಾಡಿದ್ರು. ಬದಲಿಗೆ ಬೇರೆ ಯಾವುದೇ ಹೊಸ ನಟಿಯನ್ನು ಇವರ ಬದಲಿಗೆ ತರಲಿಲ್ಲ. ಆದ್ರೆ ಇದ್ದಕ್ಕಿದ್ದಂತೆ ಒಂದು ದಿನ ಬಿಗ್ ಬಾಸ್ನಲ್ಲಿ ನಟಿ hamsha ಅವರ ಪ್ರೋಮೋ ನೋಡಿ ಆರೂರು ಜಗದೀಶ್ಗೆ ತುಂಬಾನೇ ಆದ್ರೆ ಇದ್ದಕ್ಕಿದ್ದಂತೆ ಒಂದು ದಿನ ಬಿಗ್ ಬಾಸ್ನಲ್ಲಿ hamsha ಅವರ ಪ್ರೋಮೋ ನೋಡಿ ಆರೂರು ಜಗದೀಶ್ ತುಂಬಾ ಶಾಕ್ ಆಗ್ತಾರೆ. ಆತ್ಮೀಯರೇ, ನಟಿ hamsha ವಿದೇಶಕ್ಕೆ ಶೂಟಿಂಗ್ ಇದೆ ಅಂದಿದ್ದ ಕಾರಣ ನಿರ್ದೇಶಕ ಆರೂರು ಜಗದೀಶ್ ಅವರು ಓಕೆ ಅಂದಿದ್ರು. ವಿದೇಶದಿಂದ ಬಂದ ಮೇಲೆ ಮತ್ತೆ ಹಂಸಾರನ್ನೇ ಹಾಕೊಂಡು ಪಾತ್ರ ಕಂಟಿನ್ಯೂ ಮಾಡಬೇಕು ಅಂದ್ಕೊಂಡಿದ್ರು. ಆದ್ರೆ ಬಿಗ್ ಬಾಸ್ಗೆ ಹೋಗುವ ಬಗ್ಗೆ ಎಲ್ಲೂ ಸಣ್ಣದೊಂದು ಸುಳಿವು ಕೊಡ್ಲಿಲ್ಲ. ಒಂದು ವೇಳೆ ಬಿಗ್ ಬಾಸ್ಗೆ ಹೋಗ್ತಿದ್ದೀನಿ ಅಂತ ಹೇಳಿದ್ರೆ ಖಂಡಿತ ಒಪ್ಕೊಳ್ತಿದ್ದೆ. ಆದ್ರೆ ಒಬ್ಬ ಕಲಾವಿದೆಯಾಗಿ ಆ ನೈತಿಕತೆಯನ್ನ hamsha ಉಳಿಸ್ಕೊಳ್ಳಲಿಲ್ಲ ಅಂತ ತುಂಬಾನೇ ಗರಂ ಆಗಿದ್ದಾರೆ. ಅಷ್ಟೇ ಅಲ್ಲ, ನಟಿ hamsha ಬಿಗ್ ಬಾಸ್ ನಿಂದ ಹೊರಗ್ ಬಂದ ಮೇಲೆ ಪುಟ್ಟಕ್ಕನ ಮಕ್ಕಳು ತಂಡ ಇವರನ್ನ ಸಂಪರ್ಕ ಮಾಡಿತ್ತಂತೆ. ಇನ್ಮೇಲಾದ್ರೂ ಶೂಟಿಂಗ್ಗೆ ಬರಬಹುದಲ್ವಾ ಅಂತ ಕೇಳ್ಕೊಂಡಿದ್ರಂತೆ. ಆದ್ರೆ ನಟಿ hamsha ಒಪ್ಕೊಂಡಿಲ್ಲ. Bigg boss ಕಮಿಟ್ಮೆಂಟ್ ಇದೆ, ಹಾಗೆಲ್ಲ ಒಪ್ಕೊಳ್ಳೋದಿಕ್ಕೆ ಆಗಲ್ಲ ಅಂದಿದ್ರಂತೆ. ಹೀಗಾಗಿ ಹೇಳದೆ ಕೇಳದೆ ಸೀರಿಯಲ್ ಬಿಟ್ಟು ಬಿಗ್ ಬಾಸ್ಗೆ ಹೋಗಿದ್ದಕ್ಕೆ ಕನ್ನಡ ಟೆಲಿವಿಷನ್ ಅಸೋಸಿಯೇಷನ್ಗೆ ಆರೂರು ಜಗದೀಶ್ ದೂರು ಕೊಟ್ಟಿದ್ದಾರೆ. ಮುಂದೆ ಯಾವುದೇ ಸೀರಿಯಲ್ನಲ್ಲೂ ನಟಿಸಲು ಅವಕಾಶ ನೀಡಬಾರದು ಅಂತ ಮನವಿ ಮಾಡಿದ್ದಾರೆ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಬಿಟ್ಟು ಬಂದ ಹಂಸಾಗೆ ಹೊಸದೊಂದು ಸಂಕಷ್ಟ ಶುರುವಾಗಿದೆ. ಇಲ್ಲಿಂದ ಏನಾದ್ರೂ ನಟಿ hamsha ಬಣ್ಣದ ಬದುಕಿಗೆ ಹೊಡೆತ ಬೀಳುತ್ತಾ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.